ಹೇಳ್ಬೋದು. ಒಗ್ಗಟ್ಟು ತಾವೆಲ್ಲರೂ ಕೂಡ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಗುರುಗಳು.
ಆತ್ಮೀಯರೇ, ಜಗತ್ತಿನ ವಿವಿಧ ದೇಶಗಳಲ್ಲಿ ಇಲ್ಲಿ ಕಲಿತಕ್ಕಂತಹ ಪ್ರತಿಭೆಗಳು ತಮ್ಮದೇ ಆಗಿರತಕ್ಕಂತಹ ಛಾಪನ್ನು ಮೂಡಿಸುವುದರ ಮೂಲಕ ಈ ಅಥರ್ಗಾ ಕನ್ನಡ ಗಂಡು ಮಕ್ಕಳ ಶಾಲೆಯ ಕೀರ್ತಿಯ ಪತಾಕೆಯನ್ನ ಜಗತ್ತಿನ ಉದ್ದಕ್ಕೂ ಹಾರಿಸಿದ್ದಾರೆ. ವೈದ್ಯ ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ ಕಾರ್ಯ ನಿರ್ವಹಣಾ ಅಧಿಕಾರಿಗಳು, ಬೇರೆ ಬೇರೆ ಬಹಳಷ್ಟು ಜನ ಶಿಕ್ಷಕರಾಗಿ ಬೇರೆ ಬೇರೆ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡುವುದರ ಮೂಲಕ ತಾವು ಕಲಿತ ಶಾಲೆಗೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು. ಇವತ್ತು ಅವರು ಆಡುವ ಆ ಮಾತುಗಳು ಈ ಸನ್ಮಾನಿತರಾಗಿರ್ತಕ್ಕಂಥ ಶಿಕ್ಷಕ ಮಹೋದಯರು ಅಲ್ಲಿ ಕೂತ್ಕೊಂಡು ಇವನು ನನ್ನ ಕೈಯಲ್ಲಿ ಕಲಿತಾ ಇದ್ದ ನೋಡಿ, ಈಗ ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಹಿರಿಯ ಗುರುಗಳನ್ನ ಸನ್ಮಾನಿಸೋಣ. ಧನ್ಯವಾದಗಳು ಸನ್ಮಾನಿತರಿಗೆ ಹಾಗೂ ಸನ್ಮಾನ ಮಾಡಿರ್ತಕ್ಕಂಥವರಿಗೆ. ಇನ್ನು ಮುಂದೆ ಉಳಿದ ಗುರುಮಾತೆಯರು ವೇದಿಕೆ ಮೇಲೆ ಬರಲು ಮೇತ್ರಿ ಗುರುಗಳು ಅವರಲ್ಲಿ ವಿನಂತಿ ಮಾಡಬೇಕು.
ಹಲೋ, ಇನ್ನು ಮುಂದೆ ಶ್ರೀಮತಿ ಕೆ ಡಿ ಕೊಟ್ನಾಳ್ ಗುರುಮಾತೆಯರು, Shrimati N S Patil, Shrimati Suni madam ಅವರು, Shrimati S B Mathur, Shrimati R O Rajapur, Shrimati S S Veerashetty madam ಅವರು, Shrimati K I Koli, Shrimati R B Ganganahalli ಗುರುಮಾತೆಯರು, Shrimati S S Bellungi, Shrimati S S Pujari, Shrimati N M Patil, Shrimati J S Katakgond, Shrimati Rukmini ಗುರುಮಾತೆಯರು, Shrimati S T Nayak, Shrimati P M Patangi, Shrimati S B Sakri, Shrimati R I Chapparvan, ಈ ಎಲ್ಲ ಗುರುಮಾತೆಯರು ಕೂಡ ವೇದಿಕೆಗೆ ಬಂದು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರಿಂದ ಹಾಗೂ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ.
ಹೌದು, ಆತ್ಮೀಯರೇ, ಈ ಗುರುಮಾತೆಯರನ್ನ ಸನ್ಮಾನಿಸಲು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಈ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ಶಿಕ್ಷಕರು ಕೂಡ ಗುರುಮಾತೆಯರನ್ನ ಸನ್ಮಾನಿಸುವಲ್ಲಿ ತಾವು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದಾರೆ. ನಮ್ಮೂರಿನ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ಇದು ಹೆಮ್ಮೆಯ ಕಾರ್ಯಕ್ರಮ.
ಹಲೋ, ಬಂಧುಗಳೇ, ನಾವು ಇದು ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದೇವೆ. ಒಂದು ಕಡೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಮಾಗಮ ಆದರೆ ಮತ್ತೊಂದು ಕಡೆಯಲ್ಲಿ ನಮ್ಮೂರಿಗೆ ತಮ್ಮ ಸಾರ್ಥಕ ಸೇವೆಯನ್ನು ಗೈದಿರತಕ್ಕಂಥ ಎಲ್ಲ ಗುರುಗಳನ್ನ, ಗುರುಮಾತೆಯರನ್ನ ಗೌರವಿಸುವಂತಹ ಒಂದು ಸೌಭಾಗ್ಯ. ಅಷ್ಟೇ ಅಲ್ಲದೆ ನಾವೆಲ್ಲರೂ ಕೂಡ ಒಂದುಗೂಡಿ ನಮಗೆ ಅಕ್ಷರವನ್ನು ಕಲಿಸಿರ್ತಕ್ಕಂಥ ಎಲ್ಲ ಗುರುಗಳನ್ನ, ಗುರುಮಾತೆಯರನ್ನ ಭೇಟಿಯಾಗುವಂತಹ ಒಂದು ಸಂದರ್ಭ.
ಆತ್ಮೀಯರೇ, ವೇದಿಕೆ ಮೇಲೆ ಸನ್ಮಾನಗೊಳ್ಳತಕ್ಕಂತಹ ಎಲ್ಲ ಶಿಕ್ಷಕ ಮಹೋದಯರು ಧನ್ಯರು. ಯಾಕೆ ಅಂತ ಕೇಳಿದ್ರೆ, ಹಳೆಯ ಕಟ್ಟಡದಲ್ಲಿ ತಾವು ಸೇವೆ ಮಾಡಿದ ಅನುಭವ ತಮಗಿತ್ತು. ಆದರೆ ನಾವು ನಾಗನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಶಾಲೆ ನವೀಕರಣಗೊಂಡಿರುವಂತಹ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಸೃಷ್ಟಿಯಾಗಿದೆ. ತಮ್ಮೆಲ್ಲರನ್ನ ಕರೆಸಿ ಸನ್ಮಾನಿಸ್ತಕ್ಕಂಥ ಕೆಲಸ ಈ ಗ್ರಾಮಸ್ಥರು ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಕೂಡ ತಾವು ಧನ್ಯರು. ಎಲ್ಲ ಗುರುಮಾತೆಯರನ್ನ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಚೌಹಾಣ್ ಅವರು ಸನ್ಮಾನಿಸ್ತಾ ಇದ್ದಾರೆ.
ಎಲ್ಲ ಗೌರವಾನ್ವಿತ ಗುರುಗಳು ಹಾಗೂ ಗುರುಮಾತೆಯರು ನಮ್ಮ ಆತ್ಮೀಯ ಕರೆಗೆ ಒಗೊಟ್ಟು ಬಹಳ ಸಂತೋಷದಿಂದ ಆಗಮಿಸಿ ನಮ್ಮ ಸನ್ಮಾನ ಹಾಗೂ ಗೌರವವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಮ್ಮ ಗ್ರಾಮ ಶಾಲೆ ವತಿಯಿಂದ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಿಗೆ ಹಾಗೂ ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕ ಹಾಗೂ ಗುರುಮಾತೆಯರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಹಿರಿಯ ಜೀವಿಗಳನ್ನ ಅಥರ್ಗಾ ಗ್ರಾಮದ ಈ ಭವ್ಯ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದೀವಿ. ಆತ್ಮೀಯರೇ, ಇನ್ನುಳಿದ ಶಿಕ್ಷಕ ಮಹೋದಯರು ವೇದಿಕೆ ಮೇಲೆ ಆಸೀನರಾಗಿ ಸನ್ಮಾನವನ್ನ ಸ್ವೀಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಈಗ ಶ್ರೀಯುತ ಎಸ್ ಆರ್ ಹಣಗಿ ಅವರು ವೇದಿಕೆಗೆ ಬರಬೇಕು. ಅವರು ಪ್ರೀತಿಯಿಂದ ಮಲ್ಲಯ್ಯನ ಬೆಲ್ಲ ಅನ್ನುವಂಥ ಒಂದು ಕವನ ಸಂಕಲನವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆ ಇನ್ನೊಂದು ಹೆಣ್ಮಕ್ಳದ್ದು ಇನ್ನೊಂದು ಸನ್ಮಾನದ ಬ್ಯಾಚ್ ಆದ ನಂತರ ಶ್ರೀಯುತ ಎಸ್ ಆರ್ ರಾವಳ್ ಅರ್ಥಾರ್ಥ ಹಣಗಿ ಇದೇ ಊರಿನಲ್ಲಿ ಕಲಿತಿರ್ತಕ್ಕಂಥ ಆ ಅತ್ಯಂತ ಪ್ರೀತಿಯಿಂದ ಕನ್ನಡ ಭಾಷೆಯನ್ನು ಸುಲಲಿತವಾಗಿ ರಚಿಸಿ ಕವಿಯಾಗಿ ಸಾಹಿತಿಯಾಗಿ ಸುಮಾರು ಹದಿನಾಲ್ಕು ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ಶ್ರೀಯುತ ಹಣಗಿಯವರು ವೇದಿಕೆಗೆ ಬಂದು ಮಲ್ಲಯ್ಯನ ಬೆಲ್ಲ ಅನ್ನುವಂಥ ಒಂದು ಗ್ರಂಥವನ್ನು ಲೋಕಾರ್ಪಣೆ ಮಾಡಿಸಿಕೊಳ್ಬೇಕು. ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ರು ಆ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಾರೆ. ಅದು ಕೇವಲ ಒಂದು ನಿಮಿಷದ ಕಾರ್ಯಕ್ರಮವಾಗಿರುವುದರಿಂದ ಪುಸ್ತಕ ಇದೇ ಸ್ಥಳದಲ್ಲಿ ಲೋಕಾರ್ಪಣೆ ಆಗುವುದು ಬಹಳ ಹೆಮ್ಮೆಯ ವಿಷಯ. ಇದು ಶಾಲೆ ಅಂದ್ರೆ ಒಂದು ಜ್ಞಾನ ದೇಗುಲವಿದ್ದಂತೆ. ಆ ಜ್ಞಾನ ದೇಗುಲದಲ್ಲಿ ಮಲ್ಲಯ್ಯನ ಬೆಲ್ಲ ಅನ್ನುವಂಥ ಒಂದು ಕವನ ಸಂಕಲನ ಲೋಕಾರ್ಪಣೆ ಆಗ್ತಾ ಇದೆ.
ಬಿಕಾಂ ಪದವೀಧರರಾಗಿರ್ತಕ್ಕಂಥ ಶ್ರೀಯುತ ಹಣಗಿ ಅವರು ಅಂದ್ರೆ ಅರ್ಥಾತ್ ರಾವಳ್ ಅವರು ಎಂಥ ಸಾಹಿತಿಗಳು ಅಂದ್ರೆ ಅಪರೂಪದ ಸಾಹಿತಿಗಳು. ಆ ಅಪರೂಪದ ಸಾಹಿತಿಗಳು ಬಹಳ ಸೌಮ್ಯ ಸ್ವಭಾವದವರು, ಅತ್ಯಂತ ಸರಳ ಜೀವಿಗಳು, ಅತ್ಯಂತ ಸಹಜ ಸಹಜ ಜೀವನವನ್ನು ನಡೆಸಿರ್ತಕ್ಕಂಥ ಶ್ರೀಯುತ ರಾವಳ್ ಅವರಿಗೆ ಈ ವೇದಿಕೆ ಮೂಲಕ ಮಲ್ಲಯ್ಯನ ಬೆಲ್ಲ ಅನ್ನುವಂಥ ಲೋಕಾರ್ಪಣೆ ಗ್ರಂಥ ಕವನ ಸಂಕಲನ ಆಗ್ತಾ ಇದೆ. ಅವರೆಲ್ಲರೂ ಸಿದ್ಧ ಮಾಡಿಕೊಂಡು ಬಂದು ಶ್ರೀಯುತ ಎಂ ಬಿ ಪಾಟೀಲ್ರಿಂದ ಆ ಕಾರ್ಯವನ್ನು ನೆರವೇರಿಸಿಕೊಳ್ಳಬೇಕು ಅಂತ ಹೇಳ್ಕೊಂಡು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಹಣಿಗೆಯವರು ಈ ಶಾಲೆಯಲ್ಲಿ ಅತ್ಯಂತ ಹೆಮ್ಮೆಯ ವಿದ್ಯಾರ್ಥಿಯಾಗಿ ಪ್ರೀತಿಯಿಂದ ಬೆಳೆದು ಅತ್ಯಂತ ಮೌಲ್ಯಯುತವಾಗಿರ್ತಕ್ಕಂಥ ಸಾಮಾಜಿಕ
ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಗುರುಮಾತೆಯರನ್ನ ಅಭಿನಂದಿಸೋಣ ಅಂತ ಹೇಳ್ತಾ, ನಿಮ್ಮವರೇ ಆಗಿರ್ತಕ್ಕಂತಹ ಮಲ್ಲಯ್ಯನ ಬೆಲ್ಲ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡುವುದರ ಮೂಲಕ ರಾಹುಲ್ ಅವರು ಪ್ರಸ್ತುತ ತೇರದಾಳದಲ್ಲಿ ನೆಲೆಸಿದ್ದಾರೆ.
ಇದು ಅಪರೂಪದ ಕಾರ್ಯಕ್ರಮ.
ಸನ್ಮಾನ ನೆರವೇರಿಸತಕ್ಕಂಥವರು ಮತ್ತು ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಇರುವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈಗ ಮಲ್ಲಯ್ಯನ ಬೆಲ್ಲ ಅಂತಕ್ಕಂಥ ಕೃತಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ನಿಮ್ಮೂರಿನವರಾಗಿರ್ತಕ್ಕಂತಹ ರಾಹುಲ್ ಅವರು ಬರೆದಿರ್ತಕ್ಕಂತಹ ಈ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇದೆ ಅತಿಥಿ ಮಹೋದಯರಿಂದ. ಬೇಗ ರಾಹುಲ್ ಅವರು ಅದನ್ನ ಮಾನ್ಯ
ಹಾ.
ಅಧ್ಯಕ್ಷರು ಮತ್ತು ಅತಿಥಿ ಮಹೋದಯರಿಂದ ಏನಪ್ಪಾ ಅಂತಂದ್ರ ಮಲ್ಲಯ್ಯನ ಬೆಲ್ಲ ಅಂತಕ್ಕಂಥ ಪುಸ್ತಕ ಈಗಾಗಲೇ ಈ ರಾಹುಲ್ ಅವರು ಹದಿನಾಲ್ಕು ಕೃತಿಗಳನ್ನ ಲೋಕಾರ್ಪಣೆ ಮಾಡಿದ್ದಾರೆ.
ಎಸ್ ಆರ್ ಈ ಹದಿನಾಲ್ಕು ಕೃತಿಗಳಲ್ಲಿ ಅತ್ಯಂತ ಮೌಲಿಕ ಕೃತಿಗಳನ್ನು ತಿಳ್ಕೊಂಡು ನಾವು ಭಾವಿಸಿಕೊಳ್ತೇವೆ. ಸಾಹಿತ್ಯ ಸಹಜವಾಗಿ ದೊರೆಯುವಂತ ಒಂದು ಪ್ರಕ್ರಿಯೆ ಅಲ್ಲ, ಅದು ಸಾಧನೆಯಿಂದ, ಭಾಷೆಯ ಬೆಲೆಯಿಂದ, ಭಾಷೆಯ ಶಕ್ತಿಯಿಂದ ಆ ಸಾಹಿತ್ಯ ಹೊರಹೊಮ್ಮತೈತಿ. ಆ ಸಾಹಿತ್ಯವನ್ನು ಓದುಗರಿಗೆ ಇವತ್ತ ಸಮಾಜಕ್ಕೆ ಕೊಡ್ತಾ ಇದ್ದಾರೆ ಶ್ರೀಯುತ ಎಸ್ ಆರ್ ಹಣಿಗೆಯವರು. ಹಣಿಗೆಯವರು ಬಹಳ ಸರಳ ಮುಗ್ಧ ಸ್ವಭಾವದ ವ್ಯಕ್ತಿಗಳು. ಅಂತ ಕನ್ನಡ ನಾಡ ಸೇವೆಯನ್ನು ಮಾಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಿ ಈಗ ತೇರ್ದಾಳದಲ್ಲಿ ವಾಸವಾಗಿದ್ದಾರೆ. ಈ ಊರಿನಲ್ಲಿ ಜನಿಸಿ ಬೆಳೆದು ಈ ಶಾಲೆಯ ಕೀರ್ತಿಯನ್ನು ತಂದಿದ್ದಂತ ಹಣಿಗೆಯವರ ಗ್ರಂಥ ಲೋಕಾರ್ಪಣೆ ಆಯಿತು. ಅವರಿಗೆ ಧನ್ಯವಾದಗಳು. ಶ್ರೀಯುತ ಎಂ ಬಿ ಪಾಟೀಲ್ರು ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ, ಪ್ರೀತಿಯಿಂದ ಉದ್ಘಾಟಿಸಿದ್ದಾರೆ. ಆ ಉದ್ಘಾಟನೆ ಪರವಾದಂತ ಆ ನುಡಿಗಳನ್ನು ವೇದಿಕೆ ಮೂಲಕ ಹಂಚಿಕೊಳ್ಳಬೇಕು ಅಂತ ತಿಳ್ಕೊಂಡು ನಾನು ಕೇಳ್ತಾ ಇದ್ದೀನಿ.
ಈ ನಾಡು ಕಂಡ ಭಗೀರಥ.